ಇದು ಇತಿಹಾಸದ ಕೋಟೆಯಪ್ಪ. ಪಾಳ್ಯಗಾರರು ಲೂಟಿ ಮಾಡಕ್ಕೆ ಬಂದಾಗ ಜೀವನ ಉದ್ಧಾರ, ಜೀವನ ಉಳಿಸ್ಕೊಳಕ್ಕಾಗಿ ಒಂದು ಸುರಕ್ಷಿತವಾಗಿರೋಕ್ಕಾಗಿ ಈ ಕೋಟೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ ಹಳ್ಳಿ ಜನಗಳು. ಇತಿಹಾಸದ ಕೋಟೆ ಅಂದ್ರೆ ನಾನ್ನೂರು ಐನೂರು ವರ್ಷದ ಆದುದರಿಂದ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿನ ಸಂಚಿಕೆಯಲ್ಲಿ ಪುರಾತನವಾದ ಒಂದು ಕೋಟೆಯ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಕೆ ಇಲ್ಲಿ ಗೌಡ್ರ ಹತ್ರ ಬಂದಿದ್ದೀವಿ. ಬನ್ನಿ, ಅವ್ರ ಹತ್ರ ಈ ಕೋಟೆಯ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ.
ಏನಪ್ಪ?
ಗೌಡ್ರೆ ನಮಸ್ಕಾರ.
ನಮಸ್ತೆ, ನಮ್ಮ ಹೆಸರು ಜಿ ಶೇಖರಪ್ಪ ಗೌಡ್ರು ಅಂತ.
ನಿಮ್ಮ ಹೆಸರು ಗೌಡ್ರೆ? ಶೇಖರಪ್ಪ ಗೌಡ್ರ.
ಹಾಂ, ಚಿರುಣಿ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ.
ಗೌಡ್ರೆ, ಈ ಕೋಟೆಯ ಬಗ್ಗೆ, ಇದ್ರ ಇತಿಹಾಸದ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ಇತಿಹಾಸದ ಬಗ್ಗೆ ಅಂದರೆ ಇತಿಹಾಸದಲ್ಲಿ ಬರೆದಂಥ ದಾಖಲೆಮೆಂಟ್ಗಳು ಯಾವೂ ಇಲ್ಲ. ಏನು ಯಜಮಾನರು ಕಳೆದ ತಲೆ ತಲಾಂತರದಿಂದ ನಾನ್ನೂರು ವರ್ಷದ ಕೋಟೆ ಆಗಿರೋದ್ರಿಂದ ಯಜಮಾನರುಗಳು ಸತ್ತೋದವರೆಲ್ಲ ಇದ್ದರಿಗೆಲ್ಲ ಜೀವನ ಇದ್ದರಿಗೆಲ್ಲ ತಂದೆ ಇದೇನಿದು ಏನಿದು ಅಂತ ಕೇಳಿದಾಗ ಇದು ಇತಿಹಾಸದ ಕೋಟೆಯಪ್ಪ. ಪಾಳ್ಯಗಾರರು ಲೂಟಿ ಮಾಡಕ್ಕೆ ಬಂದಾಗ ಜೀವನ ಉದ್ಧಾರ, ಜೀವನ ಉಳಿಸ್ಕೊಳಕ್ಕಾಗಿ ಒಂದು ಸುರಕ್ಷಿತವಾಗಿರೋಕ್ಕಾಗಿ ಈ ಕೋಟೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ ಹಳ್ಳಿ ಜನಗಳು. ಇತಿಹಾಸದ ಕೋಟೆ ಅಂದ್ರೆ ನಾನ್ನೂರು ಐನೂರು ವರ್ಷದ ಆದುದರಿಂದ ಇದು ಪುರಾಣ ಪುರಾವೆಗಳಲ್ಲಿ ಎಲ್ಲಿಯೂ ಇಲ್ಲ. ಇದು ಏನು ಎಳರು ಅಂತಂತಂದು ಏನೋ ಬರ್ತಿರ್ತಾರಲ್ಲ, ಆ ಎಳರು ಬಂದಾಗ ಇತಿಹಾಸದ ಕೋಟೆ ಇದು ಯಾತ್ರದ ಬಗ್ಗೆ ಏನು ಮಾಡಿದ್ರು ಅಂತ ಕೇಳಿದಾಗ ಅವ್ರ ಇತಿಹಾಸ ಒಂದು ಸ್ವಲ್ಪ ಹಿಂಗೆ ಹೇಳಿ ನಾವು ಹಂಗೆ ತಿಳ್ಕೊಂತ ಈಗಿನ ಪೀಳಿಗೆ ಸರಿಯಾಗಿ ತಿಳ್ಕೊಂತ ತಿಳ್ಕೊಂತ ಬರ್ತಾ ಇದೀವಿ. ಅಷ್ಟು ಬಿಟ್ಟರೆ ಇದು ಇತಿಹಾಸದ ಕೋಟೆ ಬಗ್ಗೆ ಪೂರ್ತಿ ಅರಿವಿನ ಯಾವ ಸಿಕ್ಕಲ್ಲ, ದಾಖಲೆಮೆಂಟ್ಗಳು ಸಿಕ್ಕಿಲ್ಲ, ಹೆಚ್ಚೇನಿಲ್ಲ.
ಲಿಖಿತ ದಾಖಲೆಗಳೇನಿಲ್ಲ,
ಇದು ವರ್ಷಕ್ಕೊಂದ್ಸರಿ ಹಂಗೆ ಸಣ್ಣದ ಒಂದು ಜಾತ್ರೆ ಹಂಗೆ ಮಾಡಿ ಇತಿಹಾಸದ ಕೋಟೆ ಅಂತಂದೇಳಿ ಒಂದು ನಾಲ್ಕು ಲೈಟು ಪೈಟು ಬಿಟ್ಟು ಒಂದು ಅಲಂಕಾರ ಮಾಡ್ಕೊಂಡು ಅದನ್ನು ಯಾರು ಹತ್ತದಂಗೆ ನೋಡ್ಕೊಂತ ಇರ್ತೀವಿ. ಯಾಕೆಂದ್ರೆ ಬಿದ್ದು ಹೋದ್ರೆ ಮತ್ತೆ ಯಾವನಾರು ಜೀವಕ್ಕೆ ಅಪಾಯ ಅಂತೇಳಿ ರಕ್ಷಣೆ ಮಾಡಿ ಅಂತ ಏನು ಹಬ್ಬ ಹುಣ್ಣಿಮೆಗೊಳಗೆ ಒಂದು ಸ್ವಲ್ಪ ಜಾತ್ರೆ ಹಂಗೆ ಮಾಡ್ತೀವಿ ಅಷ್ಟು ಬಿಟ್ಟರೆ ಇದು ಇತಿಹಾಸದ ಕೋಟೆ ಬಗ್ಗೆ ಏನು ಅಂತ ಇನ್ಫಾರ್ಮೇಷನ್ ಇಲ್ಲ ನಮಗೆ.
ನಿಮ್ಗೆ ಅಷ್ಟೊಂದು ಇನ್ಫಾರ್ಮೇಶನ್ ಇಲ್ಲ. ಸುಮಾರು ಒಂದು ನಾನ್ನೂರು ಐನೂರು ವರ್ಷ.
ಐನೂರು ವರ್ಷದ ಕೋಟೆ ಅಂತಲೇ ಹೇಳೋದು ಅವರು.
ಹೌದಾ?
ಹೇಳ ಹೇಳೋರು ಬರ್ತಾರಲ್ಲ ಅವರೆಲ್ಲ ಐನೂರು ವರ್ಷ.
ಹ್ಮ್ ಹ್ಮ್ ಮುಂಚೆ ಯಾರ ಆಳ್ವಿಕೆ ಇತ್ತು ಆಗಿನ ಟೈಮ್ನಲ್ಲಿ?
ಆವಾಗ ಪಾಳ್ಯಗಾರರು ಅನ್ನೋದೊಂದು ಕೇಳಿದೀನಿ ನೋಡಪ್ಪ ನಾನು.
ಹೌದಾ?
ಪಾಳ್ಯಗಾರರು ಅಂತ ಬರೋರಂತ.
ಇಲ್ಲಿ
ಹ್ಞೂ, ಟಿಪ್ಪು ಸುಲ್ತಾನ್ ಕಾಲಕ್ಕಿಂತ ಮುಂದೆ, ಅವಾಗಿಂದದು, ಈಗಿಂದಲ್ಲ,
ಹ್ಮ್ ಹ್ಮ್ ಟಿಪ್ಪು ಸುಲ್ತಾನ್ ಕಾಲಕ್ಕಿಂತ ಮುಂಚೆ
ಮುಂಚೆ ಐನೂರು ವರ್ಷದ ಇತಿಹಾಸ ಅದು.
ಅಂದ್ರೆ ರಾಜರ ಕಾಲದ ಆಳ್ವಿಕೆಯಲ್ಲಿ ಇತ್ತು ಅವಾಗ ಈ ಕೋಟೆ.
ರಾಜರ ಕಾಲದ ಅಳಕೆ ಇತ್ತು, ಬ್ರಿಟಿಷರ್ದಿತ್ತು, ಬ್ರಿಟಿಷರ್ದಿತ್ತು ಬರುತ್ತೆ ಅನ್ಕೋ
ಹ್ಮ್ ಬ್ರಿಟಿಷರು ರಾಜರು ಇಬ್ಬರು ಇದ್ರಲ್ಲ ಆಗಿನ ಟೈಮಲ್ಲಿ, ಆವಾಗಿಂದ ಈ ಕೋಟೆ
ಬ್ರಿಟಿಷರ ಕಾಲದಾಗ. ಈಗ ಐನೂರು ಐನೂರು ವರ್ಷದ್ದು ಕೋಟೆ ಆದ್ರಿಂದ ಅದನ್ನ ಹಂಗೆ ಅಂತೂ ಎಲ್ಲಿ ಏನು ಡ್ಯಾಮೇಜ್ ಆಗದಂಗೆ ಅದು ಏನು ಅದ್ರ ಯಾವ್ದು ಯಾವ ಸ್ವಲ್ಪ ಬಡ್ದದ ಎಲ್ಲ ಕೋಟೆಗಳೆಲ್ಲ ಬಿದ್ದೋಗಿದಾವೆ. ಆದ್ರೆ ನಮ್ಮ ಕೋಟೆ ಎಲ್ಲಿ ಒಂದು ಕಲ್ಲು ಮುಕ್ಕಾಗದಂಗೆ ಇತಿಹಾಸಕ್ಕೆ ಸರಿಯಾಗಿ ಹಂಗೆ ಪ್ರಸಿದ್ಧವಾಗಿ ಐತೆ, ಅದು ಶುದ್ಧವಾಗಿ ಎಲ್ಲಿ ಒಂದು ಕಲ್ಲು ಮುಕ್ಕಾಗಿಲ್ಲ.
ನೀವು ನೀವು ಆತರ ಕಾಪಾಡ್ಕೊಂಡ್ ಬಂದಿದ್ದೀರ.
ಹ್ಞೂ ಹೌದು, ಸುತ್ತಲೂ ಕಲ್ಲು ಮಾಡ್ಸ್ಕೊಂಡು ಇರೋ ಮನೆಗಳೆಲ್ಲ ಸ್ವಚ್ಛ ಇಟ್ಕೊಂಡು ಅದು ಅದು ನಾವೆಲ್ಲ ಮಾಡಿದೇನು ಇರೋದಿಲ್ಲ, ಅದು ಅದು ಏನು ಇನ್ನು ಬದುಕಿ ಬಾಳ್ಬೇಕು ಅನ್ನೋ ಇತಿಹಾಸ ಇರೋದ್ರಿಂದನ ಅದು ಹಂಗೆ ಶುದ್ಧವಾಗೈತೆ ನೋಡಿ. ಇಷ್ಟಕ್ಕಂದ್ ಮಳೆಗೆ ಇಷ್ಟಕ್ಕಂದ್ ಎಲ್ಲಿ ಒಂದು ಕಲ್ಲು ಬಿದ್ದು ಎಲ್ಲಿ ಒಂದು ಡ್ಯಾಮೇಜ್ ಆಗಿ ಹಾಳಾಗ ಅಂತ ಲೆಕ್ಕಕ್ಕೆ ಏನೂ ಆಗಿಲ್ಲ. ಹಂಗಾಗಿ ಇತಿಹಾಸ ಚಿರಟೋಣಿ ಗ್ರಾಮದಲ್ಲಿ ಒಂದು ಇತಿಹಾಸದ ಕೋಟೆ ಇದೆ ನೋಡಿ.
ಇತಿಹಾಸದ ಕೋಟೆ.
ಹ್ಮ್
ಇದು ಕೋಟೆ ಒಳಗಡೆ ಹೋಗಕ್ ದಾರಿ ಇದೆಯಾ ಗೌಡ್ರೆ?
ದಾರಿ ಎಲ್ಲಿ ಒಂದೇ ಒಂದು ಬಾಗಿಲಿದೆ ಇತಿಹಾಸ ಕೋಟೆ. ಸುಮಾರು ಒಳಗೊಂದು ಐವತ್ತಡಿ ಐವತ್ತಡಿ ರೌಂಡ್ ಮಾರ್ಕ್ ಐತೆ.
ಹ್ಮ್ ಹ್ಮ್.
ಅದ್ರೊಳಗೆ ಜನಗಳೆಲ್ಲ ವಿಶ್ರಾಂತಿ ಪಡ್ಕೊಳಕ್ಕೆ ಮತ್ತೆ ಬಂದ ರಕ್ಷಣೆ ತಕೊಳಕ್ಕೆಲ್ಲ ಅಲ್ಲಿ ಹೋಗಿ ನಿಂತ್ಕೊಂಡು ಕುಂತ್ಕೊಂಡು ಏನೋ ಕಾಲ ಮಾಡೋರು. ಇವರೆಲ್ಲ ಬಂದು ಲೂಟಿ ಹೊಡ್ಕೊಂಡು ಹೋದ್ಮೇಲೆ ಹೋದ್ರು ಅಂತ ಗೊತ್ತಾಕಿ ಎಲ್ಲ ಕಿಂಡಿಗಳು ಒಳಗದ ಭಾಳ ಚೆನ್ನಾಗದ ಅನ್ನೋದು ನೋಡ್ಬೇಕು.
ಅಂದ್ರೆ ಲೂಟಿ ಮಾಡೋರು ಬ- ಬರ್ತಿದ್ರಲ್ಲ ಅವಾಗ ತಪ್ಪು.
ಬಂದ ಕಾ ನಾವು ಅಲ್ಲಿ ನಿಂತ್ಕೊಂಡ್ರೆ ಒಳಗೆ ನಿಂತ್ಕೊಂಡ್ರೆ ಇದು ಇದೇನು ಉದ್ದುದ್ದನ್ನು ಪಟ್ಟಿದಾವಲ್ಲ ಈ ನೆಲದ ಮೇಲೆ ಏನಾರು ಕಾಣಾರಂತ ಅಲ್ಲಿ ನೋಡಿ ಅವ್ರು ಹೋದ್ರು ಅಂತ ಗೊತ್ತಿಡ್ಕೊಂಡು ಆಮ್ಯಾಗೆ ಊರಿನ ಜನ ಅವ್ರು ಹೋದ್ಮೇಲೆ ಇಳಿದು ಅವ್ರವ್ರ ಮನೆಗಳಿಗೆ ಹೋಗಾರ.
ಹ್ಮ್ ಹ್ಮ್ ಹ್ಮ್. ಲೂಟಿ ಮಾಡೋರು ಬಂದು ಎಲ್ಲ ಲೂಟಿ ಮಾಡ್ಕೊಂಡು ಹೋದ್ಮೇಲೆ
ಲೂಟಿ ಮಾಡಕ್ ಅವ್ರು ಸಿಗ್ತದಿಲ್ಲ, ಬಂದು ಎಲ್ಲ ತುಂಬ್ಕೊಂಡು ಇಲ್ಲಿ ಬಿಡೋರು ಒಳಗಡೆ.
ಇಲ್ಲಿ ಇಲ್ಲಿ ಒಳಗಡೆ.
ಅದು ಬಾಗ್ಲು ಬಾಗ್ಲು ಮಾಡಿದ್ದಾರೆ, ಕದ ಪದ ಇಲ್ಲ ಅದಕ್ಕೆ.
ಹ್ಮ್.
ಅದು ಎಲ್ಲಿ ಮುಣ್ಕೊಂಡೋಗೈತ, ಅದು ಎಲ್ಲಿ ಮುಚ್ಕೊಂಡೋಗೈತ, ಒಟ್ಟಿಗೆ ಅದು ಬಾಗಿಲು ಇರ್ಬೋದು, ಅದನ್ನ ಯಾರು ಬಗ್ದು ನೋಡಕ್ ಹೋಗಿಲ್ಲ. ದುಡ್ಡು ಬಂಗಾರನೂ ಇರ್ಬೋದು, ಯಾರು ಅದನ್ನೆಲ್ಲ ಬಗ್ದು ನೋಡಕ್ ಊರಿನ ಜನ ಯಾರು ಅಪೇಕ್ಷೆ ಮಾಡಿಲ್ಲ.
ನೀವು ನೋಡಿಲ್ಲ. ಹ್ಮ್, ಅಂದ್ರೆ ಅದ್ರ ಪಾಡಿಗೆ ಅದನ್ನ ಬಿಟ್ಟು ಬಿಟ್ಟಿದ್ದೀರಾ.
ಅದನ್ನ ಬಿಟ್ಬಿಡ್ತೀವಿ. ಅದ್ರ ಬಾಗಿಲಂತೂ ಇರ್ಲೇಬೇಕಾ?
ಅದೇ ಬಾಗ್ಲು ಇರ್ಲೇಬೇಕು.
ಅದು ಕಲ್ಲಿಂದ ಮಾಡಿದ್ರೆ ಯಾವ ಥರ ಮಾಡಿದ್ರೆ ಅದು ಸಹ ಅದು ಸಹ ಪತ್ತೆ ಆಗಿಲ್ಲ ನೋಡಿ.
ಹ್ಮ್ ಹ್ಮ್. ನೋಡ್ಕೊಂಬರೋಣ ಬರ್ರಿ ಗೌಡ್ರಿ, ಅದ್ ಹೆಂಗೈತು.
ಹ್ಮ್ ಒಳಗ ಈಗ ಏಣಿ ಹಾಕ್ಬೇಕು, ಏಣಿ ಹಾಕ್ಕೊಂಡು ಹೋಗ್ಬೇಕು.
ಹ್ಮ್. ಏ, ಮೇಲ್ಗಡೆನಾ? ಎಲ್ಲಿ?
ಹ್ಮ್ ಏಣಿ ಇಲ್ಲ ಐತೆ ಅದು. ಅದು ಏಣಿಲ್ಲ ನಮಗೆ ಗೊತ್ತಾಗ ಬರಲ್ಲ. ಇಂದ ಕಲ್ ಪಟ್ರನೇ ಹತ್ಬೇಕು. ಇಂಥ ಪಟ್ರನಾಗೆ ಕಲ್ಲು ಇಟ್ಕೊಂಡು ಹತ್ಬೇಕು ಅವನ್ನ. ನಮ್ ಕೈಲಿ ಆಗಲ್ಲ ಹತ್ತೋದು.
ಬಾಗ್ಲು ಕೆಳಗಡೆ ಇಲ್ಲ, ಮೇಲ್ಗಡೆ ಐತೆ ಅಲ್ವಾ?
ಒಂದೇ ಬಾ ಇಲ್ಲಿ ಇಲ್ಲಿ ಗಿಡದ ಕಡೆ ನೋಡಿ ಸೆಂಟ್ರ್, ಇದು ಒಂದೇ ಬಾಗಿಲು ಇರೋದು.
ಇದಾ?
ಇದು ಇದು ಅದು ಗಿಡ ಗಂಟೆ ಕೊಯ್ದು ನೋಡಿದ್ರೆ ಚೆನ್ನಾಗಿ ಕಾಣ್ತದೆ. ಗಿಡ ಬೆಳೆದ ಕೊಯ್ತಿರ್ತೀವಿ ಹಂಗೆ
ಹ್ಮ್ ಹ್ಮ್. ಕೋಟೆಯ ಮಧ್ಯಭಾಗದಲ್ಲಿ ಬಾಗಿಲು ಮಾಡಿದ್ದಾರೆ.
ಬಾಗಿಲು ಮಾಡಿದ್ದು. ಅದನ್ನ ಗಿಡ ಕೊಯ್ಬೇಕಾಗಿತ್ತು.
ಹಾ. ಇಲ್ಲಿಂದಾನೇ ಏಣಿ ಹಾಕಿ ಹತ್ತಿ ಒಳಗಡೆ ಇಳಿತಿದ್ರಿ ಅನ್ನಲ್ಲ.
ಹ್ಞೂ ಒಳಗೆ ಹೋಗಿ ಒಳಗೆ ಹೋತಂಗೆ ಐದು ಸರ್ಕ ನೋಡ್ತಾ ಕಾಣ್ತದೆ ಸೊಳ್ಳ. ಅಲ್ಲೇ ತನಕ ಮಣ್ಣು ತುಂಬಿದ್ದಾರೆ.
ಮಣ್ಣು ತುಂಬಿದಾರ?
ಆ ಆ ಕಟ್ಟಡ ಕಾಣಿಸ್ತದೆ, ಅಲ್ಲೇ ತನಕ ಮಣ್ಣು ತುಂಬಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಅಲ್ಲಿ ಒಳಗಡೆ ಎಲ್ಲ ಗಿಡ ಗಂಟೆ ಎಲ್ಲ ಬೆಳ್ಕೊಂಡಿದಾವಲ್ಲ
ಹಾಂ, ಗಿಡ ಗಂಟೆಲ್ಲ ಹಿಂಗೆ ಬೆಳೆದಾವೆ, ಯಾರು ಆಗಲಲ್ಲ ಹತ್ತಲ್ಲ. ಹುಳ ಉಪ್ಪಡಿ ಹಾವುಗಳು ದೊಡ್ಡ ದೊಡ್ಡ ಸರ್ಪಗಳದಾವೆ.
ಒಳಗಡೆ.
ಹ್ಞೂ ಹಂಗಾಗಿ ಯಾರು ಹ್ಞೂ ಇನ್ನೂ ಅದ್ರ ಹಂಗಾಗಿ ಯಾರು ಹತ್ತಲ್ಲ.
ಇನ್ನು ಇನ್ನೂ ಆದ್ರೂನು. ಹ್ಮ್ ಹ್ಮ್. ಅಂದ್ರೆ ಒಳಗಡೆ ಏನಾರ ಇರ್ಬೋದು, ನೀವೇನ್ ತಲೆ ಕೆಡ್ಸ್ಕೊಂಡಿಲ್ಲ ಒಂಥರ.
ಹ್ಞೂ ಹ್ಞೂ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡು ನಾವು ಪರೀಕ್ಷೆ ಮಾಡ್ಬೇಕು, ಕಂಡುಹಿಡಿಬೇಕು, ಅದನ್ನ ನೋಡ್ಬೇಕು ಅನ್ನೋ ಉದ್ದೇಶ ಯಾರಿಗೂ ಇಲ್ಲಲ್ಲ.
ಹ್ಮ್.
ಹಂಗಾಗಿ ಯಾರು ಏನು ಮಾಡ ಇದು ಮಾಡಿಲ್ಲ.
ಆತರ ಮಾಡಿದ್ರೆ ಈ ಕೋಟೆ ಉಳಿತಿದ್ದಿಲ್ಲ.
ಹ್ಞೂ ಹೋಗೋದು ಹೋಗೋದು ಮಗೋದು ಮಾಡಿದ್ರೆ ಏನು ಉಳಿತದಿಲ್ಲ.
ಏನೋ ಅದ್ರ ಪಡೆ ಅದು ಬಿಟ್ಟಿದ್ದೀರಲ್ಲ, ಅದಕ್ಕೆ ಉಳ್ಕೊಂಡಿದೆ.
ಹ್ಞೂ ಅದು ಹಂಗೆ ಉಳ್ಕೊಂತ. ಅಂದ್ರೆ ಬಂಗಾರ ಅದು ಬೆಳೆ ಏನಾಯ್ತು ಅದು ಏನಾಯ್ತು ಅನ್ನೋ ಒಟ್ಟಿನ ನಾಗರಾವಿನ ಸರ್ಪಗಳು ದೊಡ್ಡ ದೊಡ್ಡ ಸರ್ಪಗಳು ಅದಾವೆ. ಅವು ಯಾರು ಹಾಂ ಹಾಂ ನೋಡೋದು ಹೊರಗೆ ಕಾಣ್ತವೆ, ಹಿಂಗೆ ಅಡ್ಡಾಡ್ಕೊಂತ ಹೋಗ್ತದೆ ಕಲ್ಪಟ್ರನಾಗೆ.
ನೀವು ನೋಡಿದಿರ ಯಾವತ್ತಾದ್ರು? ನೋ- ಹೌದೇನ?
ಪಾರಿವಾಳ ಗುಬ್ಬಿ ಮೊಟ್ಟೆ ತಿನ್ಕಂತ.
ಹ್ಮ್ ಹ್ಮ್ ಹ್ಮ್.
ಅದು ಹೊಟ್ಟೆಗೆ ಉಪಹಾರ ಬೇಕಲ್ಲ, ಮತ್ತು ಮೊಟ್ಟೆ ಬೇಕಲ್ಲ, ಮತ್ತು ಒಳಗಿಂದ ತಿನ್ನಕ್ಕೆ ಸಿಗಲಿದ್ರೆ ಹೊರಗೆಲ್ಲ ಕಲ್ಪಟ್ರನಾಗ ತಿಂದು ಉಸಿರು ಬಿಗಡೆ ಎಲ್ಲ ಚೆಂಡಿಟ್ಟಿಟ್ಟಿಟ್ಟಿಟ್ಟು ನೋಡಿ ತಿಂದದು ಅದ್ರ ಹಾರ ಅದೇ ಗುಬ್ಬಿ, ಗೋರ್ವಂಕ, ಪಾರಿವಾಳ.
ಹ್ಮ್ ಹ್ಮ್. ಗುಬ್ಬಿ ಅದೆಲ್ಲ ಅದ್ರಲ್ಲೆಲ್ಲ ಮೊಟ್ಟೆ ಎಲ್ಲ ತಿಂದು ಅಲ್ಲಿದಾವಲ್ಲ ಪಾರಿವಾಳ ಅವೆಲ್ಲ.
ಹ್ಞೂ ಅದು ಜೀವನ, ಅವು ಜೀವನ ಮಾಡ್ತವೆ.
ಪಾರಿವಾಳನೂ ಇಲ್ಲಿ ಗೂಡು ಕಟ್ಕೊಂಡು ಕಟ್ಕೊಂಡಿದೆ.
ಹ್ಞೂ ಏ ಬೇಕಾದಷ್ಟು ಪಾರಿವಾಳ, ಅವಕ್ಕೇನು ಲೆಕ್ಕಲ್ಲ ಅಷ್ಟು ಅದಾವ. ಏ ಲೆಕ್ಕಲ್ ಬಿಡ ಪಾರಿವಾಳಕ್ಕೆ ಮಾತ್ರ ಒಂದು ಐನೂರು ಸಾವಿರ ಗಟ್ಟಲೆ ಅದಾವ.
ಏನೋ ಪಕ್ಷಿಗಳಿಗೆ ಆಮೇಲೆ ಸರ್ಪಗಳಿಗೆಲ್ಲ ಒಂಥರ ಆಶ್ರಯ ಇದೆಯಾ ಅದ ಆಗೋ ಥರ ಇದೆ ಇದು.
ಮತ್ತೆ ಅವು ಜೀವನ ಮಾಡಕ್ಕೆ ಅವು ಬದುಕೇತವೆ, ಇದು ಜೀವನ ಮಾಡ್ಕೊಳಕ್ಕೆ ಇದು ಬದುಕ್ಯಂತದೆ.
ಹೌದು,
ಹೌದಾ?
ಐನೂರು ವರ್ಷದ ಹಿಂದ್ಗಡೆ ಇದು ಒಟ್ಟು.
ಹ್ಞೂ, ಐನೂರು ವರ್ಷ.
ತುಂಬಾ thanks ಗೌಡ್ರೆ.
ಸರಿ, ಹೋಗ್ಬೇಕು.